ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಬಕ್ರೀದ್ ಹಬ್ಬದ ಪ್ರಯುಕ್ತ ಒಂದು ಎತ್ತು ಒಂದು ಕುದುರೆ ಸ್ಪರ್ಧೆ ಬಹುಮಾನ ವಿತರಿಸಿದ ಅಲ್ಲಾಬಕ್ಷ್ ತಾರಗಾರ. ಒಂದು ಕುದುರೆ ಒಂದು ಎತ್ತು ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲಿ ರಾಜ್ಯದ ವಿವಿಧ ಮೂಲೆಯ ಇಪ್ಪತ್ತೆರಡು ಸ್ಪರ್ಧಿಗಳು ಭಾಗವಹಿಸಿದ್ದು ಮತ್ತು ಬಹುಮಾನ ಪಡೆದಿದ್ದು ನಿಜಕ್ಕೂ ಖುಷಿಯ ವಿಚಾರ ಎಂದು ಡಾಕ್ಟರ್ ಅಲ್ಲಾಬಕ್ಷ ತಾರಗಾರ ಹೇಳಿದರು. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಮೆಹಬೂಬ್ ನಗರದಲ್ಲಿ ಹಮ್ಮಿಕೊಂಡ ಬಕ್ರೀದ್ ಹಬ್ಬದ ಪ್ರಯುಕ್ತ ಒಂದು ಕುದುರೆ ಒಂದು ಎತ್ತಿನ ಸ್ಪರ್ಧೆಯನ್ನು ರಿಬ್ಬನ್ ಕಟ್ ಮಾಡುವ ಮೂಲಕ ಮತ್ತು ವಿಜೇತರಿಗೆ ಸ್ವತಃ ಸಂಪೂರ್ಣ ಐದು ಬಹುಮಾನಗಳನ್ನು ವಿತರಿಸಿ ಅವರು ಮಾತನಾಡಿದರು. ಈ ವೇಳೆ ಕಾಸಿಂ ತಾರಗಾರ, ಲುಕ್ಮನ್ ದೇಸಾಯಿ, ಅಬೂಬಕರ್ ದೇಸಾಯಿ ಸೇರಿದಂತೆ ವೀಕ್ಷಕರು, ಸಾವಿರಾರು ಜನರು ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ರಾಜ್ಯದ ಮೂಲೆಗಳಿಂದ ಸುಮಾರು ಇಪ್ಪತ್ತೆರಡು ಜೊತೆ ಸ್ಪರ್ಧಿಗಳು ಆಗಮಿಸಿದ್ರು.
ಮುದ್ದೇಬಿಹಾಳ ಕ್ಷೇತ್ರದ ಮುದ್ದೇಬಿಹಾಳ ತಾಲೂಕಿನಲ್ಲಿ ಒಂದು ಎತ್ತು ಒಂದು ಬಂಡೆ ಈ ಪ್ರೋಗ್ರಾಮನ್ನು ಪೂರ ಅತ್ಯುತ್ತಮವಾಗಿ ಪೂರ ಸಕ್ಸಸ್ಫುಲ್ ಆಗಿದೆ. ಅದರ ಮೇನ್ ಉಸ್ತುವಾರಿಯಾದ ಲುಕ್ಮಾನ್ ದೇಸಾಯಿ ಹಾಗೂ ಅಬೂಬಕರ್ ದೇಸಾಯಿ ಅವರು ತುಂಬಾ ಹಗಲಿರುಳು ದುಡಿದಿದ್ದಾರೆ. ಟೋಟಲ್ ಹದಿನೈದು ದಿನಲಿತ್ರ ಇದೊಂದು ಪೂರಾ ಪ್ರಯತ್ನ ಪಡ್ತಾ ಇದ್ದಾರೆ. ಇದರ ಹಿಂದಿನ ಆ, ಕಷ್ಟದಿಂದ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡಿದಾರೆ, ಕಾರ್ಯಕರ್ತದಿಂದ ಹಿಡಿದು ಎಲ್ಲ ಜೆ ಸಿ ಪಿಯಿಂದ ಹೊಲ ಸ್ವಚ್ಛ ಮಾಡಿದಾರೆ, ಓಡಾಡಿದಾರೆ, ಸ್ಪೀಕರ್, ಚಾ ಪಾಣಿ ಎಲ್ಲ ಕೊಟ್ಟಂಥ ಎಲ್ಲ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೆ ಅದರ ಇದ್ರ- ಇದಕ್ಕಿಂತ ಹೆಚ್ಚಿಂದ ಪಾರ್ಟಿಸಿಪೇಟ್ ಮಾಡು. ಈ ಪಾರ್ಟಿಸಿಪೆಂಟ್ ಪೂರ ಇದು ರೈತರ ದಿನಾಚರಣೆ ಹಾಗೂ ಅವರ ಬಕ್ರೀದ್ ಹಬ್ಬ ಶುಭಾಶಯಗಳಿಂದ ಇದು ಏನಿಲ್ಲ, ಟೋಟಲ್ ಕರ್ನಾಟಕದ ಸ್ಟೇಟ್ ಲೆವೆಲ್ ಸುದ್ದಿ ಆಗಲಿ. ಇದರಿಂದ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಅಲ್ತಾಫ್ ಹಳ್ಳೂರು ಆ, ಹುಬ್ಳಿ ಅಧ್ಯಕ್ಷತೆಯಲ್ಲಿ ಇವೆಲ್ಲ ನಡೀತಾ ಇದೆ. ಸಂಗೀತ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಅಪ್ಪಾಜಿ ನಾಡಗವರ ಅಧ್ಯಕ್ಷತೆಯಲ್ಲಿ ಟೋಟಲ್ ಏನದ ಇದೊಂದು ಒಳ್ಳೆ ಕಾರ್ಯಕ್ರಮ. ಇದೇ ರೀತಿ ನೀವು ಪ್ರತಿ ವರ್ಷ ಇಡ್ತಾ ಇರಿ, ನಾವು ಅದಕ್ಕೆ ಪಾರ್ಟಿಸಿಪೇಟ್ ಮಾಡೋಣ. ಮೇಡಮ್ ಅವರು ಯಾವುದೋ ಕಾರಣದಿಂದ ದೂರ, ಅವರು ಯಾವುದೋ ಊರಿಗೆ ಹೋಗಿದ್ದಾರೆ. ಅದೇ ರೀತಿಯಿಂದ ಪ್ರತಿ ಉತ್ಸವದಲ್ಲಿ, ಪ್ರತಿ ಸ್ಪರ್ಧೆಯಲ್ಲಿ ಹೆಚ್ಚಿನ ಹೆಚ್ಚಿನ ಆಸಕ್ತಿ ನೀವು ತೋರಿಸ್ರಿ. ನನ್ನ ಕಡೆ ಎಷ್ಟಾಗುತ್ತೆ ಅಷ್ಟು ನಾವು ಪೂರಾ ಸಾಧ್ಯತೆ ಮಾಡೋಣ. ಅದೇ ರೀತಿಯಾಗಿ ಹುಬ್ಳಿಯಲ್ಲಿರುವಂಥ ಕಾಂಗ್ರೆಸ್ ಪ್ರೆಸಿಡೆಂಟ್ ಆ, ಅಲ್ತಾಫ್ ಹಬ್ ಹಳ್ಳೂರು ಅವರು ಪೂರಾ ಇದರಿಂದ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಅಣ್ಣ ಇದ್ದಾಗೆ ಹಾಗೂ ಆ, ಫಯಾಜ್ ಬಾಗೇವಾಡಿ ಅವರು ಕೂಡ ನಮ್ಮ ತಮ್ಮ ಇದ್ದಾಗೆ ಇದರಿಂದ ಎಲ್ಲ ಕಾರ್ಯಕ್ರಮ ತುಂಬ ಒಳ್ಳೆಯ ಕಾರ್ಯನಿರ್ವಹಿಸ್ತಿದ್ದಾರೆ. ಇವರಿಬ್ಬರು ಕೂಡ ಭಾಳ ಕಷ್ಟಪಟ್ಟಿದ್ದಾರೆ. ತುಂಬ ತುಂಬ ಧನ್ಯವಾದಗಳು. ತುಂಬ.
ಒಂದು ಕುದುರೆ ಒಂದು ಎತ್ತು ಷರತ್ತಿನಲ್ಲಿ ಒಂದು ಇವತ್ತು ಇಪ್ಪತ್ತೆರಡು ಗಾಡಿ ಕೂಡಿದ್ದು. ನಮ್ಮ ಡಾಕ್ಟರ್ ಎ ಎಚ್ ತಾರ್ಗಾರ್ ಸರ್ ಅವರು ಎಲ್ಲ ಬಹುಮಾನಗಳನ್ನು ನೀಡಿದರು. ಬಹಳ ಅಚ್ಚುಕಟ್ಟ ಅಚ್ಚುಕಟ್ಟಿನಿಂದ ಇವತ್ತು ಎತ್ತಿನ ಗಾಡಿ ರೇಸ್ ಮುಗಿದಿದ್ದು. ಈಗ ಬಹುಮಾನ ಕೊಡುವಂತ ಒಂದು ಸಂದರ್ಭದಲ್ಲಿ ನಮ್ಮ ಸರ್ ಅವರು ಬಂದಿದ್ದಾರೆ. ಅವರ ಕೈಯಿಂದ ಎಲ್ಲ ಬಹುಮಾನಗಳನ್ನು ನಾವು ಕೊ- ಕೊಡ್ಬೇಕಂತ ಈಗ ಇದು ಮಾಡಿದ್ದೇವೆ.
ಆ, ಬಹುಮಾನ ಹತ್ತು ಸಾವಿರ, ದ್ವಿತೀಯ ಏಳು ಸಾವಿರ, ತೃತೀಯ ಐದು ಸಾವಿರ, ನಾಲ್ಕನೇ ಬಹುಮಾನ ಮೂರು ಸಾವಿರ ಮತ್ತು ಐದನೇ ಬಹುಮಾನ ಎರಡು ಸಾವಿರ.
ಫಸ್ಟ್ ದಸ್
ಈ ರೀತಿಯಾಗಿ ಬಹುಮಾನಗಳನ್ನು ಕೊಡಲಾಗಿದೆ. ಈಗ ಐದನೇ ಬ- ಕೆಳಗಿನಿಂದ ಬಹುಮಾನವನ್ನು ಕೊಡುವುದು. ಐದನೇ ಬಹುಮಾನ ಧರೆಪ್ಪ ಸಂಗಪ್ಪ ಪುಂಡಿ ಬೀಜ. ಬರ್ರಣ.
ಐದನೇ ಬಹುಮಾನದವ್ರು.
ಫೋಟೋಗಾಡ ಸರ್.
ದೊರೆಯಪ್ಪ ಅವರು ತುಂಬ ಒಳ್ಳೆ ಕಾರ್ಯ ಮಾಡಿದ್ರಿ, ತುಂಬ ಒಳ್ಳೆ ಸ್ಪೋರ್ಟ್ಸ್ ಇದು ಮಾಡಿದ್ರಿ. ಈಗ ಪಾರ್ಟಿಸಿಪೇಟ್ ಮಾಡ್ತಾ ಇರಿ ಮತ್ತು ಹೆಚ್ಚಿನ ಬಹುಮಾನಕ್ಕೆ ಆ, ಸ್ಪರ್ಧೆ ಮಾಡಬೇಕು. ಓಕೆ, ಒಳ್ಳೆಯದಾಗಲಿ.
ಐದನೇ ಬಹುಮಾನ ಸಚಿನ್ ಹುಂಡೇಕಾರ್ ಸಾಕಿನ್ ರಂಭಾಪುರ್. ಮೂರನೇ ಬಹುಮಾನ ಮಹಾಂತೇಶ್ ಕುಂಬಾರ್ ಸಾಕಿನ್ ಕಾಶಿನ್.
ಮಾಡು ಸ್ವಲ್ಪ ಈ ಕಡೆ ಫೋಟೋ.
ರೀತಿಯಾಗಿ ದ್ವಿತೀಯ ಬಹುಮಾನ ರವಿ ಕಾಗಲ್ ಸಾಕಿನ್ ಮಸೂತಿ. ರವಿ ಕಾಗಲ್.
ರವಿ ಕಾಗಲ್.
ರವಿ ಕಾಗಲ್ ಅವರು ದ್ವಿತೀಯ ಬಹುಮಾನ ಪಡೆದಿದ್ದಾರೆ. ತುಂಬ ಒಳ್ಳೆಯದು. ಇದೇ ರೀತಿ ಮತ್ತೊಂದು ಹೆಚ್ಚಿನ ಸ್ಪೋರ್ಟ್ಸ್ ಇದು ಮಾಡಿ, ಒಳ್ಳೆಯದಾಗುತ್ತೆ.
ಬೋಲೋ ಸರ್.
ಪ್ರಥಮ ಬಹುಮಾನ ಅರುಣ್ ಕುಮಾರ್.
ಅರುಣ್ ಕುಮಾರ್ ಅವರು ಪ್ರಥಮ ಬಹುಮಾನ ಪಡೆದಿದ್ದಾರೆ. ತುಂಬ ಒಳ್ಳೆಯ ವಿಷಯ. ರೈತರ ದಿನಾಚರಣೆ ಶುಭಾಶಯಗಳು, ಒಳ್ಳೆಯದಾಗಲಿ. ಇದೇ ರೀತಿ ಸ್ಪೋರ್ಟ್ಸ್ ಮಾಡಲಿ. ಅವರು ಪ್ರಥಮ ಬಹುಮಾನ ಗೆದ್ದಿರುತ್ತಾರೆ. ತುಂಬ ಒಳ್ಳೆಯ ವಿಷಯ. ತುಂಬ ಕಷ್ಟಪಟ್ಟಿದ್ದಾರೆ. ಪ್ರಥಮ ಬಹುಮಾನ ಹತ್ತು ಸಾವಿರ ರೂಪಾಯಿ ಬಹುಮಾನ ಪಡಿತಾ ಇದ್ದಾರೆ. ಇದೇ ರೀತಿ ಪಾರ್ಟಿಸಿಪೇಟ್ ಮಾಡಿ, ಇದಕ್ಕಿಂತ ಹೆಚ್ಚಿನ ತಗೊಳ್ಳಿ, ಒಳ್ಳೆಯದಾಗಲಿ.
ಹೌದು.
ಜುಮ್ನಾಳ.
ಹಾಂ.
ನಮ್ದು ಬಿಜಾಪುರ ಗೌಡ್ರ ಎತ್ತು ಫಸ್ಟ್ ಆಗಿದೆ.
ಹಾಂ.
ಸ್ಪರ್ಧೆ ಹೆಂಗ್ ಮಾಡ್ಯಾರಿ?